ಬಸವನಾಡಿನಲ್ಲಿ ನಿನ್ನೆ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ ಈ ರೀತಿ ಅಶ್ಲೀಲ ಪದಗಳಾಗಲಿ ತಾಯಿ ತಂದೆ ವಿಚಾರದಲ್ಲಿ ಮಾತಾಡೋದು ತಪ್ಪು ಅಂತ ಮಾತನ್ನು ಹೇಳಿದ್ದೀನಿ ಯತ್ನಾಳ್ ಅವರು ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾತನಾಡಿದ್ದು ದೊಡ್ಡ ತಪ್ಪು ಅದು ಮಾತನಾಡಬಾರ್ದಾಗಿತ್ತು ಧರ್ಮಗುರುಗಳ ಬಗ್ಗೆ ಎರಡನೇದಾಗ ನಾನು ನೀನು ಎಲ್ಲವನ್ನೂ ಹೇಳಿದ್ದೀನಿ ವಿಜಯಪುರದಲ್ಲೇ ಹೇಳಿದ್ದೀನಿ ನಿಮ್ಮ ಚಾನಲ್ಸ್ನಲ್ಲೂ ಕೂಡ ಭಾಳಷ್ಟು ಕಡೆ ಬಂದಿದೆ ತದನಂತರ ಒಂದು ಸಭೆ ಆಯಿತು ಆ ಪೈಗಂಬರ್ ಅವರು ಮಾತಾಡೋದು ಸ್ವಾಭಾವಿಕವಾಗಿ ಎಲ್ಲ ಮುಸ್ಲಿಮ್ ಸ ಸಮಾಜದವರು ಒಂದು ಸಭೆಯನ್ನು ಮಾಡಿದರು ಆ ಸಭೆಯಲ್ಲಿ ಕೂಡ ಕೆಲವೊಂದು ಜನ ಇವತ್ತು ದಿವಸ ಒಬ್ಬೊಬ್ಬರು ಭಾಳ ಅಶ್ಲೀಲ ಪದವನ್ನು ಬಳಸ್ಕೊಂಡ್ರು ಅಲ್ಲಿನೂ ಕೂಡ ಅವ್ರು ಹೇಳೋಕೆ ಬರೋದಿಲ್ಲ ನನಗೆ ಭಾಳ ಅಶ್ಲೀಲ ಪದ ಬಳಸ್ಕೊಂಡ್ರು ಆದರೆ ಮೂಲ ಕಾರಣಕರ್ತರು ಯಾರು ಯತ್ನಾಳ್ ಅವರು ಪೈಗಂಬರ್ ವಿಚಾರ ಮಾತಾಡಿದ್ರು ಅಂತ ಈ ಪ್ರಶ್ನೆ ಬರ್ತಿರಲಿಲ್ಲ ಅವ್ರು ಹೋರಾಟ ಮಾಡೋದು ಪ್ರಶ್ನೆ ಬರ್ತಿರಲಿಲ್ಲ ತದ್ನಂತರ ಏನು ಯತ್ನಾಳ್ ಅವರು ಮಾತನಾಡಿದ್ದಾರೆ ಅದು ನೀವು ಅಭಿವೃದ್ಧಿ ಬಗ್ಗೆ ಚಾಲೆಂಜ್ ಹಾಕಿರಿ ಬೇರೆ ರೀತಿಯಿಂದ ಸವಾಲು ಹಾಕಿರಿ ಆದರೆ ತಾಯಿ ತಂದೆ ಈ ಭಾಷೆ ಇವತ್ತಿನ ದಿವಸ ಬಸವನಾಡಿನಲ್ಲಿ ಬಸವಣ್ಣವರ ಜನ್ಮ ಕೊಟ್ಟಂಥ ಸ್ಥಳ ವಿಜಯಪುರ ಜಿಲ್ಲೆ ಸಿದ್ದೇಶ್ವರ ಸ್ವಾಮೀಜಿ ಜಿಲ್ಲೆ ಅಲ್ಲಿ ಇದು ಸರಿಯಾದದಂತಲ್ಲ ಎರಡನೇದಾಗಿ ನಾನು ಕೂಡ ಗಮನಿಸಿದೆ ಶಿವಾನಂದ ಪಾಟೀಲ್ರು ಹೇಳುವಾಗ ಎಂ ಬಿ ಪಾಟೀಲ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು ಅವ್ರು ಬರ್ತಾರ ತಿಳ್ಕೊಂಡಿದ್ದೆ ಅಂಥೇಳಿ ಸನ್ಮಾನ್ಯ ಶಿವಾನಂದ ಪಾಟೀಲ್ರಿಗೆ ಗೊತ್ತಿದೆ ಅಂದು ಬೆಳಗಾವ್ನಲ್ಲಿ ನಮ್ಮ ಪಕ್ಷದ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮುಖ್ಯಮಂತ್ರಿಗಳು ಎ ಐ ಸಿ ಸಿ ಜನ್ರಲ್ ಸೆಕ್ರೆಟರಿ ನಾವೆಲ್ಲ ಇದ್ವಿ ಅವ್ರಿಗೂ ಅಲ್ಲಿ ಆಹ್ವಾನ ಇತ್ತು ಅದು ಗೊತ್ತಿದ್ದೂ ಕೂಡ ಅದೆಲ್ಲ ತಿಳುವಳಿಕೆ ಇದ್ದರೂ ಕೂಡ ಅವರು ಮಾತಾಡಿದಾರದು ಇದರಿಂದ ಉದ್ದೇಶ ಇರುವುದೇನೋ ಬೇರೆನೇ ಇದೆ ಉದ್ದೇಶ ತಿಳಿದುಕೊಂಡ್ರೂ ಕೂಡ ನಾನು ಅಲ್ಲಿ ಬೆಳಗಾವಿನಾಗಿದ್ದೀನಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವ ನಮ್ಮ ಜಿಲ್ಲೆ ಇವತ್ತೊಂದು ದಿವಸ ಅಲ್ಲಿ ಜನರು ಅಲ್ಲಿ ಬರೋಕೆ ಹೋಗಿದ್ದು ಮಾಡಿದರು ಶಿವಾನಂದ ಪಾಂಡ್ರ ಹಾವೇರಿ ಜಿಲ್ಲೆ ಉಸ್ತುವಾರಿ ಅವ್ರಿಗೆ ನೀನು ಹುಬ್ಳಿಗೆ ಹೋಗಿದ್ರು ಇವ್ರು ಹೋಗಿದ್ದಿಲ್ಲ ಹೋಗ್ಬಿಟ್ಟಿಗೆ ಹುಬ್ಳಿಗೆ ಹೀಗೆ ಇದು ಇದು ಗೊತ್ತಿದ್ದಾಗೂ ಕೂಡ ನನಗೆ ಪಕ್ಷದ ಹೈಕಮಾಂಡ್ಗೂ ಗಮನಕ್ಕೆ ತರ್ತೇನೆ ಇದನ್ನು ವರ್ಷಕ್ಕೂ ಗಮನ ತರ್ತೇನೆ ಗೊತ್ತಿದ್ದಾಗೂ ಕೂಡ ಎಂ ಪಿ ಪಾಟೀಲ್ ಬಂದಿಲ್ಲ ಅಂದ್ರೇನು ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು ಅಂದರೆ ಇವ್ರು ಯಾರು ಹೇಳೋರು ನನಗೆ ಉದ್ದೇಶ ಏನು ನಿಮ್ಮದು ಕುಚಿಯೋದ ಕೆಲಸ ಇದು ಮಿಶ್ಯೂಸ್ ಈ ರೀತಿ ಏನೋ ಒಂದು ತಪ್ಪು ಸಂದೇಶವನ್ನು ಮುಸ್ಲಿಂ ಸಮುದಾಯಕ್ಕೆ ಕೊಡಬೇಕು ನೀವು ಬಯಸಿದ್ದೀರಿ ಮುಸ್ಲಿಂ ಸಮುದಾಯಕ್ಕೆ ನಮ್ಮ ತಂದೆಯವರು ಬಿ ಎಂ ಪಾಟೀಲರು ಪ್ರಪ್ರಥವಾಗಿ ವಿಜಯಪುರ ನಗರದ ಶಾಸಕರು ನಗರದ ಶಾಸಕರಾಗಿ ಅವರು ವೀರೇಂದ್ರ ಪಾಟೀಲ್ ಕ್ಯಾಬಿನೆಟ್ನಲ್ಲಿ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟರ್ ಆಗಿದ್ದರು ತದನಂತರ ಮುಸ್ಲಿಂ ರಿಪ್ರೆಸೆಂಟೇಷನನ್ನು ವಿಜಯಪುರ ನಗರಕ್ಕೆ ಕೊಟ್ಟಿದ್ದು ನಮ್ಮ ತಂದೆಯವರು ಎಸ್ ಎಚ್ ಎಸ್ ಬಕ್ಷಿ ಅಂತ ಹೇಳಿ ಅಂದು ಜನತಾ ಪಾರ್ಟಿದಲ್ಲಿದ್ದರು ಫಾದರು ಅವಾಗ ಕೆ ಪಿ ಸಿ ಸಿ ಅಧ್ಯಕ್ಷರು ರಾಠೋಡವರು ಅವರು ಅವರು ಅಗೇನ್ಸ್ಟ್ ಇವತ್ತೂ ಸಹ ಬಕ್ಷಿಯವ್ರನ್ನ ಆರಿಸ್ತಂದು ತಂದು ಮುಸ್ಲಿಂ ರಿಪ್ರೆಸೆಂಟೇಷನ್ ಕೊಟ್ಟಿದ್ದವು ಇದೆಲ್ಲ ನಮ್ಮ ಹಿನ್ನೆಲೆ ಅದ ನನಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಮ್ ಕೃಷ್ಣ ಅವ್ರು ಹೇಳಿದರು ವಿಜಯಪುರ ನಗರಕ್ಕೆ ನೀನು ಸ್ಪರ್ಧೆ ಮಾಡು ಹೇಳಿ ನಾನು ಸ್ಪರ್ಧೆ ಮಾಡಲಿಲ್ಲ ನಾನು ತಿಡಂದೇ ಸ್ಪರ್ಧೆ ಮಾಡಿದೆ ಯಾಕಂದರೆ ಮುಸ್ಲಿಮಾನ್ ಸೀಟ್ ನಮ್ಮ ತಂದೆಯವರು ಕೊಟ್ಟಿದ್ದಾರೆ ನಾನು ಕಸ್ಕೊಳ್ಬಾರ್ದು ಬಾರ್ದು ಅಂತೇಳಿ ಅವಾಗ ನಮ್ಮ ಹಿರಿಯವ್ರೊಬ್ರು ಮೊಹಮ್ಮದ್ ಪೀರೋ ಅವ್ರಿಗೆ ಸಹ ನಾನು ಮಾತನಾಡಿದೆ ಅವ್ರು ಹೇಳ್ದೆ ಬೇಡ ಅಂತ ಹೇಳಿದರು ಆ ಎಲೆಕ್ಷನ್ ನಾನು ಸೋತೆ ಆ ಮತ್ತು ಬೇರೆ ಆಮೇಲೆ ಇವ್ರು ಹೇಳ್ತಾರಲ್ಲ ಇವರು ಹಿಂದೆ ಯತ್ನಾಳ್ ಬಸವನಗೌಡರಿಗೆ ಕಲಿಸಿದ್ದೇ ಕೆಲವೊಂದು ಜನ ನಾನು ಅವ್ರ ಹೆಸರು ಹೇಳಕ್ಕೆ ಬಯಸೋದಿಲ್ಲ ಎತ್ನಾಳು ವಯಸ್ನಗೌಡರಿಗೆ ಹಿಂದೆ ಹಾಡಿ ಹೊಗಳುವಂಥದ್ದು ನನ್ನ ಹಿಂದೆ ಅವರೇ ಒಂದು ತಮ್ಮದ ಸಮುದೇ ಪಕ್ಷ ಹಾಡು ಮೂರು ಒಂದೇ ಪಕ್ಷದಾಗಿದ್ದಾಗ ಹಾಡಿ ಹೊಗಳಿದ್ದಾರೆ ಎಂ ಬಿ ಪಾಟೀಲರು ಬಿ ಎಲ್ ಡಿ ಸಂಸ್ಥೆ ಕುಟುಂಬ ರಾಜಕಾರಣ ಇದೆಲ್ಲ ಹಳೇದಾಗಿದ್ದಾವೆ ಹತ್ನಾಳು ಪ ಪುಷ್ಟಿ ಕೊಟ್ಟು ಕಲಸಿ ಕಲಸಿ ಅವ್ರು ಮಾತನಾಡೋಕ್ಕೆ ಕಲಿಸಿದವರು ಇವರೇ ಇದೆಲ್ಲ ಮಾತಾಡಿದರೆ ಭಾಳದಾಗ್ತದೆ ನಾನು ಅದಕ್ಕೆ ಹೋಗೋದಿಲ್ಲ ಇದು ಜನ ಲೈಕ್ ಮಾಡಿಲ್ಲ ಇವತ್ತು ನೀನು ಏನಾಗಿದೆ ಒತ್ತೊಂದು ಸಹ ವಿಜಯಪುರ ಜಿಲ್ಲೆ ಜನ ಎಲ್ಲರೂ ಬೈತಾ ಇದ್ದಾರೆ ನಾನು ಒಬ್ಬ ಅದರಲ್ಲಿ ಸೇರ್ಕೊಳ್ಳೋಕೆ ಬಯಸುದಿಲ್ಲ ಹೀಗಾಗಿ ನಾನು ಮಾತಾಡಿದ್ದೀನಿ ಯಾಕಂದರೆ ಅವರು ನನ್ನ ಹೆಸರನ್ನು ಪ್ರಸ್ತಾಪ ಮಾಡಿದ್ರು ಉಸ್ತುವಾರಿ ಸಚಿವರು ಅಂಥೇಳಿ ತನ್ನ ವಿರುದ್ಧ ಸ್ಫೋತ್ ಅಂತ ಒಬ್ಬ ಅಭ್ಯರ್ಥಿ ಅಂತ ನೀನು ಹೇಳಿದ ಮೇಲೆ ನಾನು ಉತ್ತರ ಕೊಡ್ತಾಯಿದ್ದೆ ನಾನು ಇರಲಿಲ್ಲ ಅದೆಲ್ಲ ಹಿಂದೆ ಭಾಳಷ್ಟು ಆಗಿ ಹೋಗಿದ್ದಾವೆ ಬಿ ಎಲ್ ಡಿ ಸಂಸ್ಥೆ ಎಮ್ ಬಿ ಪಾಟೀಲು ಕುಟುಂಬ ರಾಜಕಾರಣ ಭಾಳ ಭಾಳಷ್ಟೆಲ್ಲ ಹಿಂದೆ ಯತ್ನಾಳ್ ಅವರು ಅವರ ಸ್ನೇಹಿತರು ಅಂದು ಎಲ್ಲ ಆಗೋಗಿದ್ದಾವೆ ಆ ಪರಿಸ್ಥಿತಿ ಟೈಮ್ನಾಗ ಏನೂ ಎಲ್ಲನೂ ಆಗಿದ್ದಾವೆ ಎಲ್ಲವನ್ನೂ ಮಾತಾಡಿದ್ರೆ ಭಾಳ ದೊಡ್ಡ ಹಿಸ್ಟ್ರಿ ಆಗ್ತದೆ ಅದು ಭಾಳ ಈಗ ಈಗ ಇಲ್ಲಿಗೆ ಅದನ್ನು ಮುಕ್ತಾಯಗೊಳಿಸ್ಬೇಕಂತಂದಿದೆ ನಂದೇನಿದೆ ಏನಿದೆ ದಿವಸ ನನ್ನ ಹೆಸರು ಪ್ರಸ್ತಾಪ ಮಾಡಿಸಿದ್ದಕ್ಕೆ ಇವತ್ತಿನ ದಿವಸ ಇದರಲ್ಲಿ ನಾನು ಪಕ್ಷದ ಹೈಕಮಾಂಡ್ಗೆ ಗಮನಕ್ಕೆ ತರ್ತೇನೆ ಪಕ್ಷದ ಅಧ್ಯಕ್ಷ ತರ್ತೀನಿ ಮುಖ್ಯಮಂತ್ರಿಗೊತರ್ತೀನಿ ಹೈಕಮಾಂಡ್ಗೆ ತರ್ತೀನಿ ನಾನು ನನ್ನ ಹೆಸರಾಗ ತರಕ್ಕೆ ಹೋಗಿದ್ರಿ ನಿಮ್ಮ ಉದ್ದೇಶ ಏನೋ ಇರ್ಬೋದು ಮುಸಲ್ಮಾನರಿಗೆ ನೀವು ಇದು ಮಾಡಿ ಏನೋ ಒಂದು ಉದ್ದೇಶ ಇರಬೇಕು ಎಂ ಬಿ ಪಾಟ್ರನ್ನ ಮುಸಲ್ಮಾನರ ಮುಂದೆ ಕೆಟ್ಟ ಮಾಡುವಂಥ ಉದ್ದೇಶ ಇರ್ಬೋದು ಮತ್ತು ನಿಮ್ಮ ಆಶೆ ವಿಜಯಪುರ ನಗರಕ್ಕೆ ಸ್ಪರ್ಧೆ ಮಾಡೋದು ಅದರ ಸಲುವಾಗಿ ನೀವು ಇದನ್ನು ಈ ಮಾತನ್ನು ನೀವು ಆಡಿರ್ಬೋದು ನಿಮ್ಮ ಸ್ವಾರ್ಥಕ್ಕಾಗಿ ನನ್ನ ಹಾಕಿರ್ತೀರ ಅದರಲ್ಲಿ ನಾನು ಹೇಳಿದ್ರೆ ಇವರು ಭಾಳ ನನ್ನಕ್ಕಿಂತ ಮೊದಲು ಗೆಲತಾನೆ ಇವ್ರದ್ದು ಇಬ್ಬರು ಕೂಡಿ ಹಾಡಿ ನಾಗಟಾಣ ಕನ್ನೂರ ಎಲ್ಲ ಕಡೆ ಎಂ ಬಿ ಪಾಟೀಲ ಬಿ ಎಲ್ ಡಿ ಸಂಸ್ಥೆ ಕುಟುಂಬ ರಾಜಕಾರಣ ಎಲ್ಲ ಮಾತಾಡಿ ಹಾಡಿ ಹೊಗಳಿ ಎಲ್ಲ ಮಾಡಿದಾರ ಅದೆಲ್ಲನೂ ಹಾಕಿದ ಒಂದೇ ಒಂದು ಕಾಲ ಕಾಲಕ್ಕೆ ಯಾರ್ಯಾರು ಯಾವ ಪಕ್ಷನಾಗ್ಯ ನಾವು ಈಗ ಅವರು ಒಂದೇ ಪಕ್ಷನಾಗದೇವಿ ಇಬ್ಬರು ಕೂಡಿ ಇವತ್ತೊಂದು ಸ್ವಲ್ಪ ಪಕ್ಷ ಕಟ್ಟಬೇಕು ಇವತ್ತು ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು ಆ ದಿಶೆಯಲ್ಲಿ ನನ್ನ ಗಮನ ಇರ್ತದೆ ಇಷ್ಟಕ್ಕೆ ನಾನು ಮಾತುಗಳನ್ನು ಹೇಳಕ್ ಮುಗಿಸ್ತೇನೆ ಅದು ಅದು ಆ ರಾಜೀನಾಮೆಗಳ ಬಗ್ಗೆ ರಾಜೀನಾಮೆಗಳ ಬಗ್ಗೆ ನೀವು ಸ್ಪೀಕರ್ ಅವರು ಕೇಳಿ ಮತ್ತು ಅವ್ರಿಗೆ ಕೇಳಿ ರೈಟ್ ರಾಜೀನಾಮೆ ಕೊಟ್ಟವ್ರು ಕೇಳಿ ಸ್ಪೀಕರ್ ಅವರು ಕೇಳಿ ಆಮೇಲೆ ಅವತ್ತು ನಾನು ಮುಸ್ಲಿಂ ಸಮುದಾಯಕ್ಕೆ ನಾನು ಪ್ರೊಟೆಸ್ಟಿಗೆ ನಾನು ಹೋಗಿರಲಿಲ್ಲ ಆ ಹಿಂದಿನ ದಿವಸ ಎಲ್ಲ ಮುಸ್ಲಿಂ ಬಾಂಧವ್ರ ಕಡೆ ಬಂದು ಬಿಟ್ಟಾಗಿ ಅವ್ರು ಹೇಳಿದ್ದೀನಿ ಅವ್ರು ತಿಳಿಸಿ ಹೇಳಿ ನಾನು ನಾಳೆ ಇರಬೇಕಾಗ್ತದೆ ಅಲ್ಲಿ ಸುರ್ಜಾವಲ್ ಅವರು ಎ ಸಿ ಜನರಲ್ ಸೆಕ್ರೆಟರಿ ಬರ್ತಾ ಇದಾರೆ ಸಿ ಅವರು ಬರ್ತಾರೆ ನಾನು ಅಲ್ಲಿ ಇರ್ತೀನಿ ಅಂತ ಹೇಳಬೇಕಾಗಿದೆ ಹೇಳಿ ಹೋಗಿದ್ದೀನಿ ಅಷ್ಟೇ ಅಲ್ಲ ನಮ್ಮ ಸಹೋದರ ಸುನೀಲ್ ಪಾಟೀಲ್ ಎಮ್ ಎಲ್ ಸಿ ಅವ್ರನ್ನ ಫಂಕ್ಷನ್ಗೆ ಅವ್ರನ್ನ ಅಟೆಂಡ್ ಮಾಡಕ್ಕೆ ಹಚ್ಚಿದ್ದೀನಿ ನನ್ನ ಸಹೋದರ ಕಾಂಗ್ರೆಸ್ನಾಗೆ ಅದಾನ ಬೇರೆಯವ್ರ ಥರ ನನ್ನ ಸಹ ಒಬ್ಬ ಸಹೋದರ ಒಂದು ಪಕ್ಷ ಇನ್ನೊಬ್ಬ ಸಹೋದರ ಒಂದು ಪಕ್ಷ ಕುಟುಂಬದವರು ಬೇರೆ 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 ಪಕ್ಷ ನಾಲ್ಕು ಮಂದಿ ಈ ಕಡೆ ನಾಲ್ಕು ಮಂದಿ ಆ ಕಡೆ ನಮ್ಮ ಇಲ್ಲ ನಮ್ಮ ಮನೇಲಿ ಇರೋದೇ ಇಬ್ಬರೇ ನಮ್ಮ ಬ್ರದರ್ ಒಂದು ಪಾರ್ಟಿ ನಾನೊಂದು ಪಾರ್ಟಿ ಅಂತಿಲ್ಲ ನಾನು ಅವನು ಕಾಂಗ್ರೆಸ್ನಲ್ಲೇ ನಾನು ಎಮ್ ಎಲ್ ಸಿ ನಾನು ಕಾ ಕಾಂಗ್ರೆಸ್ನಿಂದ ಶಾಸಕನಾಗಿದ್ದೀನಿ ಸಚಿವನಾಗಿದ್ದೀನಿ ಅವ್ರು ಕಳಿಸಿದ್ದೀನಿ ನಾನು ಇಟ್ಟನ್ನು ಬಿಟ್ಟು ಇದನ್ನು ಮಾತಾಡುವಂಥದ್ದು ಇದು ನಾನು ಇದನ್ನು ಮಾತಾಡುವಂಥ ಪ್ರಶ್ನೆನೇ ಬರ್ತಿರಲಿಲ್ಲ ಇದರ ನಾನು ಅನವಶ್ಯಕವಾಗಿ ನನಗೆ ಹೇಳಿ ತಂದಿದ್ದಾರೆ ನನಗೆ ಹೇಳಿ ತಂದು ಸಹ ಅವ್ರ ಉದ್ದೇಶ ಏನಿತ್ತು ಇದು ಒಳ್ಳೆಯ ಉದ್ದೇಶ ಅಂತೂ ಅಲ್ಲ ನನಗನ್ನಿಸ್ತದೆ ಹಾಂ ನಾನೇನೋ ನಾನು ಹೇಳಿದ್ನಾ ಹೇಳಿದ್ನ ನಾನೇನವ್ರಿಗೆ ಹೇಳಿದ್ನಾ ಅವ್ರು ಹೇಳಿದ್ನ ನಾನು ನಾನು ಭಾಗ್ಯ ಆಗ್ತೀನಿ ಇಲ್ಲ ಅಂತ ಅಥವಾ ಹೇಳಬೇಕಾಗಿದೆ ಅವರಿಗೆ ಆ ಮುಸ್ಲಿಂ ಸಮುದಾಯವ್ರ ಕಡೆ ಬಂದಿದ್ದರು ನನಗೆ ಅವ್ವಾನೂ ಕೂಡ ಮಾಡಿದರು ಹಿಂದಿನ ದಿವಸ ಕಡೆ ಬಂದಿದ್ರು ನೋಡಪ್ಪ ಹೀಗೆಲ್ಲ ಕ್ಲಾಶ್ ಆಗಿದ್ದಾವೆ ಎರಡೂ ಕೂಡ ಮೊದಲು ಇರಲಿಲ್ಲ ಇದು ಹಿಂದೆ ಕ್ಲಾಶ್ ಆಯಿತು ಪಾಪ ಮುಸ್ಲಿಂ ಸಮುದಾಯವರು ಮೊದಲು ಇದು ಮಾಡಿದ್ರು ಇದಾಗಿನೂ ಕೂಡ ನಾನು ಅಲ್ಲಿ ಅಟ್ಯಾಂಡ್ ಆಗ್ತೀನಿ ನಮ್ಮ ಬ್ರದರ್ ಸುನೀಲ್ ಅವರು ಎಮ್ ಎಲ್ ಸಿಡಲ್ಲಿ ಅಟ್ಯಾಂಡ್ ಆಗ್ತಾರೆ ಅವ್ರು ವೇದಿಕೆ ಇದ್ದರು ಆ ವೇದಿಕೆ ಮಿಗಿದ್ದಾಗ ಎಲ್ಲರಿಗೂ ಎಷ್ಟು ನಾಳೆ ಬಂದಿದ್ದಾರೆ ಆ ವೇದಿಕೆ ಮೇಲೆ ಇದ್ದವ್ರು ಎಲ್ಲರಿಗೂ ಏನೋ ಕೆಟ್ಟ ಶಬ್ದ ಬಳಸಿದ್ದಾರೆ ಅರ ನನ್ನ ಸಹೋದರನು ಬಂದಲ್ಲ ಬಂದರೆ ಇಲ್ಲೋ ಅದರಲ್ಲಿ ವೇದಿಕೆ ಮೇಲೆ ಇದ್ದವರೆಲ್ಲರೂ ಏನೋ ಕೆಟ್ಟ ಶಬ್ದ ಉಪಶೇಷಿಸಿದ್ದಾರೆ ಬಿಡಿ ನಾನು ಇಷ್ಟಕ್ಕೆ ಸಮಾಪ್ತಿ ಮಾಡ್ತೀನಿ ಇದನ್ನು ನಾನು ಬೆಳೆಸೋಕ್ಕೆ ಹೋಗೋದಿಲ್ಲ ಆದರೆ ಇದು ಪ್ರಾರಂಭ ಶಿವಾನಂದ ಪಾಟೀಲ್ ನೀವು ಮಾಡಿದ್ರಿ ಇಂಥದ್ದು ಮಾಡೋಕ್ಕೆ ಹೋಗಬೇಡಿ ಒಂದೇ ಪಕ್ಷದಲ್ಲಿ ನಾವು ಇದ್ದೀವಿ ನೀವೇ ಇದ್ದೀವಿ ಪಕ್ಷ ಸಂಘಟನೆ ಮಾಡೋಣ ಪಕ್ಷದ ಅಭಿವೃದ್ಧಿ ಮಾಡೋಣ ಒಟ್ಟಾರೆ ಬೇಕಾದ್ರೆ ನಾವು ಇಬ್ಬರು ಕೂಡಿನೇಸ ಯತ್ನಾಳವ್ರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸ ಮಾಡೋಣ ಅದನ್ನು ಬಿಟ್ಕೊಂಡು ಇದನ್ನು ನನ್ನನ್ನು ಡ್ರ್ಯಾಗ್ ಮಾಡ್ತದ್ದು ಅವಶ್ಯಕತೆ ಇಲ್ಲ ಮತ್ತು ಕಾಲ ಕಾಲಕ್ಕೂ ಏನೇನಾಗಿದ್ದಾವೆ ಎಲ್ಲನೂ ಕೂಡ ಎಲ್ಲರಿಗೂ ಕೂಡ ಗೊತ್ತಿದೆ ನಾನು ಕೆದ್ಕೋಕ್ಕೆ ಬಯಸಂಗಿಲ್ಲ ಹಳೇದ ಅದು ಮುಗಿದು ಕತೆ ನೀವೊಂದು ಪಕ್ಷದಾಗಿದ್ದೀರಿ ನಾವೊಂದು ಪಕ್ಷದಾಗಿದ್ದೀರಿ ಈಗ ನಾವಿಬ್ಬರು ಒಂದೇ ಪಕ್ಷದಾಗಿದ್ದೀರಿ ಸ್ವಾಭಾವಿಕವಾಗಿ ನಾನು ನಿನ್ನೆನೇ ಅದನ್ನೇ ಹೇಳಿದ್ದೆ ನಾನು ರಾಜೀನಾಮೆ ಕೊಡೋಕ್ಕಿಂತ ಮುಂಚೆಯೇ ನಾನು ಅವ್ರು ಬಿಜಾಪುರದಲ್ಲಿ ಪ್ರಶ್ನೆ ನನ್ಗೆ ಗೊತ್ತಿರಲಿಲ್ಲ ರಾಜೀನಾಮೆ ಕೊಡೋಕೆ ಹೋಗಿದ್ದಾರೆ ಅಂತೇಳಿ ನಾನು ಅಲ್ಲೇ ಬಿಜಾಪುರದಲ್ಲಿ ಪ್ರಶ್ನೆ ಪ್ರಶ್ನವರು ಬಂದಿದ್ದರೆ ನನ್ನ ಥರ ನಾನು ಕರೆದೇನೆ ಎಲ್ಲರೂ ಬಂದಿದ್ದರು ಅವಾಗ ಹೇಳಿದ್ದೀನಿ ಅದನ್ನು ನಾನು ಇದು ಬಸವನ ಜ ಜನ್ಮಕ್ಕೆ ಕೊಟ್ಟಂಥ ಸ್ಥಳ ಇಲ್ಲಿ ಇಂಥ ಅಸಹ್ಯ ಆಗಬಾರ್ದು ಮೊಹಮ್ಮದ್ ಪೈಗಂಬರ್ ಅವ್ರು ಬರೆದಿದ್ದು ನಾನು ಆಮೇಲೆ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಬೈದಾಗ ಫಸ್ಟ್ ಟೀಕೆ ಮಾಡೋ ನಾನೇ ಮತ್ತು ಅವಾಗ ಯಾಕೆ ಮಾಡಲಿಲ್ಲಪ್ಪ ಇವರು ಅವಾಗ ಇವರು ಮಾಡಬೇಕಾಗಿತ್ತಲ್ಲ ಟೀಕೆ ಮೊಹಮ್ಮದ್ ಪೈಗಂಬರ್ ಬೈದಾಗಿದ್ದು ಆಗಿ ಆಗಿದ್ದ ಇಶ್ಯೂ ಹದಿನೈದು ದಿವಸ ಹಿಂದೆ ಅವಾಗ ನಾನು ಟೀಕೆ ಮಾಡಿದ್ದೆ ಮೊಹಮ್ಮದ್ ಪೈಗಂಬ ಬಂದಿದ್ದು ಎತ್ನಾಲ್ಕು ಮಂದಿ ನಾನು ತಪ್ಪು ಅಂತ ಹೇಳಿ ಅನ್ಸ್ಕೊಬಿಟ್ಟಿದ್ದೆ ಇವರು ಯಾಕೆ ಬರಲಿಲ್ಲಪ್ಪ ಅವಾಗ ಈಗ ಇಲ್ಲಿ ಇದರಲ್ಲಿ ಭಾಗವಹಿಸಿದ್ದಾರೆ ಕರೆಕ್ಟ್ ಭಾಗವಹಿಸಿದ್ದು ಕರೆಕ್ಟದು ಆದರೆ ಯಾಕೆ ತರ್ತಿದ್ದೀರಿ ಈಗ ಮಾತಾಡ್ತಾ ಇದ್ದೀರಿ ಇದು ಹೀಗೆ ಆದರೆ ಹೋಗೋದಲ್ಲ ನಾನು ಇದನ್ನು ಪಕ್ಷದ ವರಿಷ್ಠರಿಗೂ ತಲುಪಿಸ್ತೇನೆ ಆದರೆ ಇಷ್ಟೇ ಇದು ನಾವು ಒಂದೇ ಪಕ್ಷದಲ್ಲಿದೆ ಬೇರೆ ಬೇರೆ ಪಕ್ಷದಾಗ ಬೇಕಾದಷ್ಟು ಆಗಿದಾವೆ ನೀವು ನನ್ನ ಬಗ್ಗೆ ನನ್ನ ಕುಟುಂಬದ ಬಗ್ಗೆ ಬೇಡಿ ಸಂಸ್ಥೆ ಬಗ್ಗೆ ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದೀರಿ ಈಗ ಯಾರ್ಯಾರು ಕುಟುಂಬದವರು ಯಾರ್ಯಾರು ಎಲ್ಲೆಲ್ಲಿ ಯಾವ ಸಂಸ್ಥೆದಾಗೆ ಎಷ್ಟು ಜನ ಇದ್ದಾರೆ ಯಾರ್ಯಾರು ರಾಜಕೀಯದಾಗಿದ್ದಾರೆ ಅದೆಲ್ಲನೂ ಕೂಡ ಎಲ್ಲ ಜಗತ್ತಿಗೆ ಗೊತ್ತಿದೆ ಈಗ ಅದೇನು ಮುಚ್ಚಿ ಹೋಗೋದಿಲ್ಲ ಎಸ್ ಮತ್ತೆ ನಾನು ಕೃಷ್ಣ ಇದ್ರದ್ದು ಹೃದಯದ ಬಿಟ್ಟಿಗೆ ನೋಡಿ ರಾಜ್ಯದ ಜಾತಿ ಗಣತಿಯಲ್ಲಿ ಕೇಂದ್ರದ ಜಾತಿ ಗಣತಿ ಡಿಕ್ಲೇರ್ ಮಾಡಿದ್ದಾರೆ ನಾವು ಸ್ವಾಗತ ಮಾಡ್ತೀವಿ ಅದು ಯಾಕೆ ಮಾಡಿದ್ದಾರೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೆ ಇವ್ರು ಮಾಡಿರಲಿಲ್ಲ ಈಗ ಬಿಹಾರ್ ಚುನಾವಣೆ ಬಂದಿದ್ದಂತ ಮಾಡಿದ್ದಾರೆ ಅವರೇನು ಜಾತಿ ಗಣತಿ ಮಾಡಬೇಕಂತ ಮಾಡಿಲ್ಲ ಆರ್ ಚುನಾವಣೆಯಲ್ಲಿ ಈ ಜಾತಿ ಗಣತಿ ಭಾಳ ಪ್ರಮುಖ ಪಾತ್ರ ವಹಿಸಿದೆ ತಮ್ಮ ಮತಗಳ ಆಶಯ ಸಲುವಾಗಿ ಆರ್ ಚುನಾವಣೆಗೆ ಅವರು ಅನೌನ್ಸ್ ಮಾಡಿದ್ದಾರೆ ಮತ್ತು ನಮ್ಮ ನಾವು ಅದನ್ನು ಸ್ವಾಗತ ಮಾಡ್ತೀವಿ ಆದರೆ ಅದು ಕಂಡೀಷನಲ್ಲಿ ಏನಿದೆ ಅಂದರೆ ನಮ್ಮದು ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಅದು ಜಾತಿ ಗಣತಿ ಮುಗಿಬೇಕು ಸುಮ್ಮನೆ ಮೂರು ಮೂರು ವರ್ಷ ನಾಲ್ಕು ನಾಲ್ಕು ವರ್ಷ ಐದೈದು ವರ್ಷ ತರ್ಕೊಂಡು ಹೋಗುವಂಥದ್ದಲ್ಲ ಅದಕ್ಕಿಂತ ಹಣಕಾಸಿನ ಕಡಿಮೆ ಒದಗಿಸಿದಾರಂತ ತಿಳ್ಕೊಂಡಿದ್ದೀನಿ ಇಲ್ಲಿನೇ ನೂರ ಮೂವತ್ತೈದು ಕೋಟಿ ರೂಪಾಯಿ ಆಗಿತ್ತು ಹತ್ತು ವರ್ಷ ಹಿಂದೆ ಅಲ್ಲಿ ಸುಮಾರು ಆರುನೂರು ಕೋಟಿ ಏನೋ ಇದು ಮಾಡಿದ್ದಾರೆ ಐನೂರು ಕೋಟಿ ಹಾಂ ನಾವು ನೂರು ಕೋಟಿ ಜಾಸ್ತಿ ಹೇಳಿದ್ವಿ ಐ ಐದುನೂರು ಕೋಟಿ ಏನು ಓಡಿಸಿದ್ದಾರೆ ಸೊ ಅದು ಸಾಲದಿಲ್ಲ ನಾವು ಮಾಡಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಭಾಳಷ್ಟು ಎಲ್ಲ ಇದು ಇದಾವೆ ನೂರ ಎಂಟು ತಾಂತ್ರಿಕ ಇದು ಇದಾವೆ ಮಾಡಬೇಕಾದ ನಾನು ಆದರೆ ರಾ ರಾಹುಲ್ ಗಾಂಧಿ ಅವರು ಯಾವಾಗ ಹೋರಾಟ ಮಾಡಿದರು ನಮ್ಮ ಕಾಂಗ್ರೆಸ್ ಪಕ್ಷ ಏನು ಇದು ಮಾಡ್ತು ಆವಾಗ ಇವರು ಅವರ ಒಂದು ಒತ್ತಾಯಕ್ಕೆ ಮಾಡಿದು ನಮ್ಮ ಇದನ್ನು ನೋಡಿಕೊಂಡು ಇವರು ಜಾತಿ ಗಣತಿ ಮಾಡಿದ್ದಾರೆ ಸ್ವಯಂ ಇಚ್ಛೆಯಿಂದ ಅಲ್ಲ ಇದು ನೋಡಿ ಈಗ ಇಲ್ಲಿ ಈಗ ಪ್ರಸ್ತುತ ಬಂದಿದ್ದಾಗ ಇಲ್ಲಿ ನಾವು ಮಾಡ್ತಾ ಇದೀವಲ್ಲ ಈಗ ನಾವು ಹೇಳಿದೀವಿ ಹೋಗಪ್ಪ ನಾವು ಮಾಡಿಲ್ಲ ನೀವು ಮಾಡಿದ್ದೀರಾ ಅವಾಗ ಬೇಡಿಕೆ ಇರಲಿಲ್ಲ ಅಂತ ತಿಳಿ ಈಗ ಭಾಳ ಬೇಡಿಕೆಗಳ ನಾವು ಹಿಂದೆ ಮಂಡಲ್ ಕಮಿಷನ್ ಎಲ್ಲ ಆಗಿ ಹೋಗಿದಾವಲ್ಲ ನಾವು ಆಗಿಲ್ವ ಹಿಂದೆ ಹೀಗಾಗಿ ಮತ್ತು ನಮ್ಮ ಗಮನಾರ್ಹ ಒಂದು ಇದು ಅಂದರೆ ಅದು ಜಾತಿ ಸಮಿತಿಯಲ್ಲಿ ಸಮೀಕ್ಷೆಯಲ್ಲಿ ಕೇಂದ್ರದಲ್ಲಿ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಇದಾಗದಲ್ಲ ಬರೀ ಜಾತಿ ಸಮೀಕ್ಷೆ ಆಗ್ತದೆ ಪ್ಲೇನು ಇಲ್ಲಿ ನಾವು ಮಾಡಿರುವಂಥದ್ದು ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎಲ್ಲನೂ ಕೂಡ ಆಗಿದೆ ಅದರಲ್ಲಿ ಒಂಬತ್ತನೇ ತಾರೀಕಿಗೆ ನಾವು ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ನಲ್ಲಿ ಹೇಳ್ತೇನೆ ನೋಡಿ ನಾವು ಇದನ್ನು ಒಂಬತ್ತನೇ ತಾರೀಕಿಗೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ ಏಳು ಜನ ಸಚಿವರು ಶಿವಾನಂದ ಪಾಟೀಲರು ಪಾಟೀಲ್ರು ಲಕ್ಷ್ಮೇಬಾಳ್ಕರ್ ಅವರು ಶರಣ್ ಬಸ್ ದರ್ಶನಾಪುರವರು ಶರಣ್ ಪಾಟೀಲ್ ಶರಣ್ ಪ್ರಕಾಶ್ ಖಂಡ್ರೆ ಅವರು ಎಲ್ಲರೂ ನಾವು ಕೂಡ ಮಾತಾಡ್ತೀವಿ ಮಾತಾಡಿ ಹಿಂದೆನೂ ಮಾತಾಡಿನೇ ಹೋಗಿದ್ದೀವಿ ನಾವು ಒಂದೇ ವಾಯಿಸಿದೆ ನಮ್ಮದು ಮಾಡಿ ನಮ್ಮದು ಇಷ್ಟೇ ನಮಗಾಗಿರುವಂಥದ್ದು ಏನು ತಾಂತ್ರಿಕ ಸಮಸ್ಯೆಗಳಿದ್ದಾವೆ ಅಲ್ಲಿ ಇಲ್ಲಿ ಒಡೆದು ಹೋಗಿದ್ದಾವೆ ಎಲ್ಲರೂ ಕೂಡಿಸಿ ಕೌಂಟ್ ಮಾಡಿ ಅಂತಂದರೆ ಅದು ಯಾವ ಥರ ಮಾಡೋಕ್ಕೆ ಬರ್ತದೆ ಅದು ಸಮಸ್ಯೆಗಳು ಬಹಳಷ್ಟಿದ್ದಾವೆ ಅದನ್ನು ಕ್ಯಾಬಿನೆಟ್ನಲ್ಲಿ ಒಂದು ನಿಮಿಷ ಕ್ಯಾಬಿನೆಟ್ನಲ್ಲಿ ಅದನ್ನು ಮಾತಾಡ್ತೀವಿ ಮತ್ತು ಇನ್ನು ಉಳಿದ ವಿಚಾರಗಳು ಏನಿದಾವಲ್ಲ ಅದನ್ನು ನಾವು ನಮ್ಮ ಸಮಾಜದ ವೇದಿಕೆಯಲ್ಲಿ ಮಾತಾಡ್ತೀವಿ ಆದರೆ ಒಂದು ನಾವು ಬಸವಣ್ಣವರ ಹಿನ್ನೆಲೆಯಿಂದ ಬಂದಂಥವ್ರು ಕೇವಲ ನಾವು ಲಿಂಗಾಯತದ ಅವ್ರಿಗಷ್ಟೇ ನ್ಯಾಯ ಸಿಗಬೇಕಂತಲ್ಲ ನಾವು ಎಲ್ಲರಿಗೂ ಕೂಡ ಹಿಂದುಳಿದ್ರಿಗೂ ನ್ಯಾಯ ಸಿಗಬೇಕು ದಲಿತರಿಗೂ ಸಿಗಬೇಕು ಮುಸಲ್ಮಾನರಿಗೂ ಸಿಗಬೇಕು ಮತ್ತು ಅದ್ರ ಎಲ್ಲಕ್ಕಿಂತ ಮಹತ್ವವಾಗಿ ಸಣ್ಣ ಸಣ್ಣ ಸಮುದಾಯಗಳದಾವೆ ಕುಂಬಾರ ಕಮ್ಮಾರ ಪತ್ತಾರ ಉಪ್ಪಾರ ಮಾಲ್ಗಾರ ಶೌರಿಕರು ಗೊಲ್ಲ ಇಂಥ ಸಣ್ಣ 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 ಸಮುದಾಯಗಳು ಬಹಳಷ್ಟಿದಾವೆ ಅವ್ರು ಯಾರೂ ಮಾತಾಡ್ಸೋರಿಲ್ಲ ಅವ್ರಿಗೂ ಕೂಡ ಸೂಕ್ತವಾದಂಥ ನ್ಯಾಯ ಸಿಗಬೇಕು ಅದು ನಮ್ಮ ಉದ್ದೇಶ ನಮ್ಮ ಮುಖ್ಯಮಂತ್ರಿಗಳ ಉದ್ದೇಶನೂ ಕೂಡ ಅದೇ ಥ್ಯಾಂಕ್ ಯು ಧನ್ಯವಾದಗಳು ನೋಡಿ ಅದು ಅವರು ಸಂತೋಷ್ ಶಿವಶಂಕರ್ ಅವ್ರ ವೈಯಕ್ತಿಕ ಅಭಿಪ್ರಾಯ ನಾನು ಅದನ್ನು ನೋಡಿಲ್ಲ ಆದರೆ ನಾವು ಮಾತನಾಡ್ತೀವಿ ಕ್ಯಾಬಿನೆಟ್ನಲ್ಲಿ ನಮ್ಮ ಫೋರಮ್ ಇದೆ ನನಗೆ ನಾವೆಲ್ಲರೂ ಏಳು ಜನ ಕ್ಯಾಬಿನೆಟ್ ಸಚಿವರು ಇದ್ದೀವಿ ನಮಗೊಂದು ಫೋರಮ್ ಇದೆ ಕ್ಯಾಬಿನೆಟ್ ಅನ್ನೋದು ಕ್ಯಾಬಿನೆಟ್ ಮಂತ್ರಿ ಮಾಡಿದ್ದೆ ಅದಕ್ಕೆ ಆ ಫಾರಮ್ನಲ್ಲಿ ಮಾತಾಡೋಕ್ಕೆ ನಾವು ಮಾತಾಡ್ತೀವಿ ಅದನ್ನು ನೋಡಿ ಅಂತ ನೋಡ್ತೀವಿ ಗೊತ್ತಿಲ್ಲ ನನಗೆ ನಾವು ಚರ್ಚೆ ಮಾಡ್ತೀವಿ ಒಂಬತ್ತನೇ ತಾರೀಕು ಅಲ್ಲಿಗೆ ಮತ್ತೊಂದು ತಾರೀಕು ಯಾವತ್ತು ಯಾವತ್ತು ಬರ್ತದ ಅವತ್ತು ಚರ್ಚೆ ಮಾಡ್ತೀವಿ ಆಗಿಲ್ಲ ಹಾಗೆ ನಮ್ಮ ನಮ್ಮ ಮುಖ್ಯಮಂತ್ರಿಗಳು ಭಾಳ ಕಮಿಟೆಡ್ ಇದ್ದಾರೆ ಒಳ್ಳೆಯದು ಮಾಡಬೇಕು ಎಲ್ಲ ಸಮುದಾಯಗಳಿಗೆ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳ ಬದ್ಧತೆ ಯಾರು ಪ್ರಶ್ನೆ ಮಾಡುವಾಗೆ ಇಲ್ಲ ಬಸವ ತತ್ವ ಮೇಲೆ ಅಪಾರವಾದಂಥ ನಂಬಿಕೆಯನ್ನು ಇಟ್ಕೊಂಡಂಥವ್ರು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಇಟ್ಕೊಂಡಂತ ಮಾಡಿದಂಥದ್ದು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಈ ವಿಚಾರದಲ್ಲಿ ಯಾರೂ ಕೂಡ ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ